Get ready with us. ಇದಕ್ಕೆ ಬ್ಲೌಸ್ ತೋರಿಸ್ತೀನಿ, ಬಟ್ ಇಲ್ಲಿ ಟಕ್ ಹಿಡಿಸ್ಕೊಂಡ್ಲೆ.
ಚೆನ್ನಾಗಿತ್ತು. ನಾನು ತುಂಬಾ ವರ್ಷಗಳಾದ್ಮೇಲೆ ಡ್ಯಾನ್ಸ್ ಮಾಡಿದ್ದು. ನನ್ನ ಮಗಳು ಫಸ್ಟ್ ಒಂಥರ.
ಎಲ್ರಿಗೂ ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಇವತ್ತಿನ ಡೈಲಿ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಗುರುವಾರ ಆಯಿತಾ, ಆಲ್ರೆಡಿ ಟೈಮ್ ಬಂದು 3:30 ಹತ್ತತ್ರ ಆಗೋಗ್ಬಿಟ್ಟಿದೆ. ಇವತ್ತಿನ ವಿಶೇಷ ಏನಪ್ಪಾ ಅಂತಂದರೆ, ನನ್ನ ಮಗಳು ಸ್ಕೂಲಲ್ಲಿ ದಾಂಡಿಯಾ ನೈಟು ಅರೇಂಜ್ ಮಾಡಿದ್ದಾರೆ. ಅದು 6 ಗಂಟೆ ಮೇಲೆ ಸಂಜೆ. ನಾನು ಹೋಗೋದೋ ಬೇಡವೋ ಅಂತ ತುಂಬ ಯೋಚನೆ ಮಾಡ್ತಾ ಇದ್ದೀನಿ. Because last time family day ಇತ್ತು, ಅವಾಗ ಪೂಜೆ ಇದ್ದಿದ್ದ ಕಾರಣ ನಾನು ಅಟೆಂಡ್ ಮಾಡೋಕ್ಕಾಗಿಲ್ಲ. ಆ್ಯಂಡ್ ಇನ್ನೂ ಒಂದು ರೀಸನ್ನು ಇತ್ತು, ಫ್ಯಾಮಿಲಿ ಡೇ ಮೀನ್ಸ್ ಎಲ್ಲರೂ ಫೋಟೋಸು, ಅಪ್ಪ ಅಮ್ಮ ಆ ಥರ ಎಲ್ಲ ಇರುತ್ತಲ್ಲ, ನೀವೇ ಅರ್ಥ ಮಾಡ್ಕೊಳ್ಳಿ. ನನ್ನ ಮಗಳು ಅದೇನಾದ್ರು ಮನ್ಸಿಗೆ ಹಚ್ಕೊಬಿಟ್ರೆ ಅದು ಒಂದು ರೀಸನ್ ಇತ್ತು. ಸೊ ಅದಕ್ಕೆ ನಾನು ಅಟೆಂಡ್ ಮಾಡೋದಕ್ಕೆ ಆಗಲಿಲ್ಲ. ಸೊ ಇವತ್ತು ದಾಂಡಿಯಾ ಪ್ರೋಗ್ರಾಮ್ ಇರೋದ್ರಿಂದ ಪಾಟ್ಲಕ್ ಅಂದರೆ ಎಲ್ಲರೂ ಡಿಫ್ರೆಂಟ್ ವೆರೈಟೀಸ್ ಆಫ್ ತಿಂಡಿಗಳು, ಅಡುಗೆ ಆ ಥರ ಎಲ್ಲ ಮಾಡ್ಕೊಂಬಂದರೆ ಎಲ್ಲರೂ ಶೇರ್ ಮಾಡಿಕೊಂಡು ತಿನ್ಬೋದು ಅನ್ನೋ ಒಂದು ಕಾನ್ಸೆಪ್ಟಲ್ಲಿ ಮಾಡ್ತಾ ಇದ್ದಾರೆ. ಏನಕ್ಕೆ ಇಷ್ಟು ಬೇಗ ಮಾಡ್ತಾ ಇದ್ದಾರೆ ಸ್ಕೂಲ್ಸಲ್ಲಿ ಅಂತಂದರೆ, ಇನ್ನೇನು ದಸರಾ ಹಾಲಿಡೇಸ್ ಎಲ್ಲ ಕೊಟ್ಬಿಡ್ತಾರೆ. ಅದಾದಮೇಲೆ ಒಂದು 15-20 ಡೇಸ್ ಏನೋ ಹಾಲಿಡೇ ಇರುತ್ತೆ. ಸೊ ಆ ಒಂದು ಗ್ಯಾಪಲ್ಲಿ ಮಕ್ಕಳನ್ನ ಕರೆಸಿ ಮಾಡೋದಕ್ಕಾಗಲ್ಲ. ಸೊ ಪೇರೆಂಟ್ಸು, ನೈಬರ್ಸು, ಕಸಿನ್ಸ್ ಎಲ್ಲಾರನ್ನೂ ಕರ್ಕೊಂಬನ್ನಿ ದಾಂಡಿಯಾಗೆ ಅಂತ ಹೇಳಿದ್ದಾರೆ. ನಾನು ಹೋಗೋದಾ ಬೇಡವಾ ಥಿಂಕಿಂಗು. ಆಮೇಲೆ ಇನ್ನೊಂದೇನೆಂದರೆ, ಡ್ರೆಸ್ ಕೋಡ್ ಕೂಡ ಹೇಳಿದ್ದಾರೆ, ಘಾಗ್ರಾ ಕೈಂಡ್ ಆಫ್ ಇದು ಚೂಡಿದಾಸ್, ಕುರ್ತಾಸ್ ಆ ಥರ ಎಲ್ಲ ಹೇಳಿದ್ದಾರೆ. ಬಟ್ ನನ್ನ ಹತ್ರ ತುಂಬ ಇದ್ದಾವೆ, ಏನು ಮಾಡೋದು ಅಂತ ಯೋಚನೆ ಮಾಡ್ತಾಯಿದ್ದೀನಿ. 3:30 ಆಗೋಗಿದೆ, ಇಷ್ಟೊತ್ತಿಗಾಗಲೇ ರೆಡಿ ಆಗ್ಬಿಟ್ಟು ಹೊರಡಬೇಕು. ನೋಡೋಣ, ಮಗನ ಮಲಗಿಸಿದ್ದೀನಿ, ಮಗಳು ಹೋಗೋಣ ಹೋಗೋಣ ಅಂತ ಇದ್ದಾಳೆ. ಆಮೇಲೆ ಕೆಲವೊಂದಷ್ಟು ಪೇರೆಂಟ್ಸ್ನ ಕೇಳಿದೆ, ಅವರು ಬರಲ್ಲ ಅಂತ ಅಂದರು. ಬಟ್ ನೋಡೋಣ ಹೆಂಗಿರುತ್ತೆ ಅಂತ. ಸರಿ ಬನ್ನಿ ಹೋಗೋಣ, ಇನ್ನೇನು ಮಾಡೋದು. ಮಕ್ಕಳು ಇಬ್ಬರು ಖುಷಿಯಾಗಿ ಒಂದು 2 ಅವರ್ ಟೈಮ್ ಸ್ಪೆಂಡ್ ಮಾಡ್ಬಿಟ್ಟು ಬರೋಣ ಅಂತ. ಇವಾಗ ನನ್ನ ಹತ್ರ ಯಾವ್ದ್ಯಾವುದು ಡ್ರೆಸ್ಸಸ್ ಇದೆ ಎಲ್ಲ ಸಾರ್ಟ್ ಔಟ್ ಮಾಡ್ತೀನಿ, ಯಾವ್ದು ಹಾಕ್ಕೊಂಡು ಹೋಗಬೇಕು ಅಂತ. ತುಂಬ ವರ್ಷಗಳ ಮೇಲೆ ಡ್ರೆಸ್ಸಸ್ ಎಲ್ಲ ತೆಗಿತಾ ಇದ್ದೀನಿ. ಬನ್ನಿ ನೋಡೋಣ ಯಾವ್ದ್ಯಾವ್ದಿದೆ ಏನು ಎತ್ತ ಅಂತ ಅಂದ್ಬಿಟ್ಟು. ಮಗಳೂ ಕೂಡ ಇವಾಗ ರೆಡಿ ಮಾಡಿಸ್ಬೇಕು, ಅದೇ ಒಂದು ದೊಡ್ಡ ಟಾಸ್ಕ್ ನನಗೆ. ಏನಮ್ಮ, ಹೋಗೋಣ ಫಂಕ್ಷನ್ಗೆ? ಏನಮ್ಮ? ಫ್ರಾಕು ಇವಾಗ ನನ್ನ ಮಗಳಿಗೆ ಸೆಲೆಕ್ಷನ್ ಮಾಡ್ತಾ ಇದ್ದೀವಿ. ಮೊದಲುಗೆ ಇದಿದೆ ಅವಳ ಹತ್ರ. ಏ ಇರಮ್ಮ, ಈ ಥರದ್ದು ಒಂದು ಫ್ರಾಕ್ ಇದೆ. ಇದು ಆ್ಯಕ್ಚುಲಿ ಅವಳಿಗೆ ಗಿಫ್ಟ್ ಬಂದಿರೋದು. ನಮ್ಮ ಮಾವ ಅವರ ತಂಗಿ ಮಗ ಗಿಫ್ಟ್ ಕೊಟ್ಟಿರೋದು. ಪಾಪ ಅವಳು 2ನೇ ವರ್ಷದ ಹುಟ್ಟಿದ ಹಬ್ಬಕ್ಕೆ. ನೋಡಿ, ಹಿಂಗೆ ಇದೆ, ಹಾಕೊಂಡಿಲ್ಲ. ಯಾಕೆ ಅಂತಂದ್ರೆ ಇದು ಚುಚ್ಚುತ್ತೆ ಅಂತ ಹೇಳ್ಬಿಟ್ಟು. ನೋಡೋಣ, ಯಾವತ್ತಾದ್ರೂ ಹಾಕಿಸ್ತೀನಿ. ತುಂಬಾ ಸಿಕ್ಕಾಪಟ್ಟೆ ಚೆನ್ನಾಗಿದೆ ಇದು. ನನ್ನ ಫೇವ್ರೆಟ್ ಕಲರು.
ಇದು ನನ್ನ ಫೇವ್ರೆಟ್ ಕಲರ್.
ನೋಡಿ ಎಷ್ಟು ಚೆನ್ನಾಗಿದೆ. ಹಾಕೊಂತೀಯ ಚಿನ್ನಿ ಇವಾಗ ಇದು?
ಇಲ್ಲ, ಇದಾಕೊಂತೀನಿ.
ಯಾವುದು?
ಇದು ಇದಾಕೊಂತೀನಿ ನಾನು.
ನೋಡಿ, ಇದು ಒಂದು, ಇದು ನಮ್ಮ ಹಸ್ಬೆಂಡ್ ಅವರ ತಂಗಿ ಕೊಟ್ಟಿರೋದು. ಅದು ಮೊದಲನೇ ವರ್ಷದ ಬರ್ತಡೆಗೆ. ನೋಡಿ ಎಷ್ಟುದ್ದ ಐತೆ.
ನಾನು ಹಾಕಿಸ್ತೀನಿ ಅಂದಿಲ್ಲ.
ಈ ಎರಡು ಅಷ್ಟೇನೆ, ಅವಳು ಹಾಕೊಂಡೇ ಇಲ್ಲ. ಈ ಕಡೆ ಬಾ ಅಮ್ಮ, ಈ ಕಡೆ ಬಾ ಚಿನ್ನಿ.
ನಾನು ಇದಾಕೊಂತೀನಿ.
ಯಾವ್ದು ಹಾಕೊಳ್ಳೋದು ನೋಡ ನೀರು.
ನಾನು
ಇನ್ನೊಂದು ಕೊಡು. ನೋಡು, ಈ ಥರ ಎಲ್ಲ ನಾನು ಸಾವಿರಾರು ರೂಪಾಯಿ ಕೊಟ್ಟು ತರೋದು. ನೋಡಿ ಹೆಂಗ್ ಬಿಸಾಕ್ತಾಳೆ ಅಂತ. ಏನ್ ಚಿನ್ನಿ, ಏನ್ ಚಿನ್ನಿ ನೀನು?
ಇದೇ ಗಟ್ಟಿ ನನಗೆ. ಚೆನ್ನಾಗೈತೆ ನಂಗೆ.
ನೋಡಿ, ಇದು ಮೊನ್ನೆ ಹಬ್ಬಕ್ಕೆ ಅಂತ ತಂದ್ನಲ್ಲ, ಒಂದು ನಿಮಿಷ ಹಾಕೊಂಡ್ಲಿಲ್ಲ ಇದನ್ನ. ಇವಾಗ ಸದ್ಯಕ್ಕೆ ಈ ಮೂರು ಗ್ರ್ಯಾಂಡ್ ಆಗಿದೆ.
ಅಮ್ಮ, ನಾನು ಕೂಡ.
ಕೊಡು ಚಿನ್ನಿ, ಹಾಕ್ತೀನಿ.
ಇದು ಅನ್ಬೇಕು ಇದು ಕೆರಿ.
ನಾನ್ ಹಾಕೊಳಕಾಗುತ್ತಾ? ನೋಡು, ಯಾವ್ದು ಹಾಕೊಂತೀಯ ಡಿಸೈಡ್ ಮಾಡಿ ಬೇಗ, ಟೈಮ್ ಇಲ್ಲ.
ಇದ.
ನಿಜವಾಗ್ಲೂ ಹಾಕೊಂತೀಯ ಅದನ್ನ? ಆ
ಇದಾಕಂತೀನಿ.
ಇವಳಿಗೆ ನಾವು ಹುಟ್ದಾಗಿಂದ ಫ್ರಾಕ್ಸು, ಲಂಗ ಬ್ಲೌಸ್ ಆ ಥರ ಎಲ್ಲ ಹಾಕ್ಸಿಲ್ಲ. ಅವ್ರ ಪಪ್ಪಾಗ ಇಷ್ಟ ಇರಲಿಲ್ಲ. ಅದಕ್ಕೆ ನಾನು ಯಾವಾಗಲೂ ನೀವು ಅಬ್ಸರ್ವ್ ಮಾಡಿರ್ಬೋದು, ಪ್ಯಾಂಟ್ ಶರ್ಟ್ಸೇ ಜಾಸ್ತಿ.
ಇದಾಕಂತೀನಿ ನಾನು.
ಇವತ್ತು ಪ್ಯಾಂಟ್ ಶರ್ಟ್ ಹಾಕೊಂಡು ಹೋಗಂಗಿಲ್ಲ.
ಅಯ್ಯ.
ನಾನು ಇದಾಕಮ್ಮ, ಇದಾಕಮ್ಮ.
ಹಾ. ಇಲ್ಲ, ಇದಾಕಂತೀನಿ.
ಸರಿ ನೋಡ್ ನೀರು, ಲಾಸ್ಟ್ಗೆ ಯಾವ್ದು ಹಾಕೋದು ಅಂತ. ಇವಾಗ ಇದು ಅಂತ ಹೇಳ್ತಾ ಇದ್ದಾಳೆ, ನೋಡೋಣ. ಸರಿ, ಇವಾಗ ಮಮ್ಮದ್ ನೋಡೋಣ.
ಆ, ನಿಂದು ಇದು, ನಂದು ಇದು.
ಸರಿ ನಡಿ.
ಇದು.
ಹ್ಞೂ, ನಿಂದೆ, ನಾನು ಹಾಕೊಳಕ್ಕಾಗುತ್ತಾ?
ನಿನ್ನೋಡು ಫಸ್ಟ್, ಆಮೇಲೆ ನಾನು ನೋಡುವಂತೆ.
ಆ.
ನಿನ್ನೋಡು.
ನಾನ್ ನೋಡ್ತೀನಿ. ಫಸ್ಟ್ ನಿನ್ ನೋಡ್ಬಿಟ್ಟು ರೆಡಿ ಮಾಡ್ಬೇಕಲ್ಲ ನಾನು.
ಫಸ್ಟ್ ನಾನು ಬೇಡ ನಿಲ್ಲಿಕ್ಕಿದೆ.
ಏನಮ್ಮ?
ಫಸ್ಟ್ ನಾನು ಬೇಡ ನಿಲ್ಲಿಕ್ಕಿದೆ.
ಹ್ಯಾಂಗರ್ ಅದು.
ಅಂಗಡಿ ಸಿಗುಸದು.
ನೋಡು, ಹಿಡ್ಕೊಂಡ್ ನೋಡು ಆಗುತ್ತಾ ಅಂತ. ಆಯ, ಉಲ್ಟಾ ನಮ್ಮ ಹಿಂಗ್ ಹಿಡ್ಕೊಳಮ್ಮ.
ಈಗ.
ಗುಂಡುಂಗು ಹಾಕ್ಬೇಕಲ್ಲ.
ನಂಗೆ.
ಮ್ಯಾಚಿಂಗ್ ಮ್ಯಾಚಿಂಗ್, ಅವ್ನ್ ಬೇರೆ ಶೇರ್ವಾನಿ ತರ ಹಾಕಣ.
ಆ.
ಆಗುತ್ತಾ?
ಆ, ಅದಕ್ಕೆ.
ಸರಿ ಆಯ್ತು. ಈ ಬಟ್ಟೆಗಳನ್ನೆಲ್ಲ ಯಾವಾಗ ಹಾಕೊಂತೀಯ ಗೊತ್ತಿಲ್ಲ. ಇದು ಇವಾಗ ಪಾರ್ಟಿ ವೇರ್ ಆಗಿ ಹೋಗ್ಬಿಡುತ್ತೆ. ಇದು ಬ್ಲೂ ಕಲರ್ ಹಾಕಿದ್ರೆ ಪಾರ್ಟಿ ವೇರ್ ಆಗಿ ಹೋಗ್ಬಿಡುತ್ತೆ. ನೋಡೋಣ, ಯಾವಾಗಾದ್ರೂ ವೆಡ್ಡಿಂಗ್ ಒಕೇಶನ್ ಇದ್ದಾಗ ಹಾಕಿದ್ರೆ ಚೆನ್ನಾಗಿರುತ್ತೆ.
ನಾನು ಪ್ಯಾಟರ್ನ್ಸ್ ತರ್ತೀನಿ.
ಏ ಬೇಡ ಬಾಮ್ಮ, ತಾತ ಪಚೊಂಡ ಇದೆ, ತಾತ ಪಚೊಂಡ ಇದ್ ಬಾ. ಫಿಕ್ಸಾ ಫೈನಲ್ಲಾ? ಹ್ಞೂ ಸರಿ.
ಇದು ಚೆನ್ನಾಗೈತೆ
ಸರಿ ಸರಿ. ಅಯ್ಯೋ ರಾಮ, ಇವಳು ಇಷ್ಟಪಟ್ಟಿದ್ದನ್ನ ಹಾಕೋತೀನಿ ಅಂತ ಇವಾಗ ಸದ್ಯಕ್ಕೆ ಹೇಳಿದಾಳೆ ಅಷ್ಟೇ. ಇನ್ನು ನಾನು ರೆಡಿ ಮಾಡಕ್ ಸ್ಟಾರ್ಟ್ ಮಾಡಿದ್ರೆ ಏನೇನೆಲ್ಲ ಡ್ರಾಮಾ ಆಡ್ತಾಳೆ ಅಂತ ತೋರಿಸ್ತೀನಿ ನಿಮ್ಗೇನೆ. ಇವತ್ತಿನ video get ready with us mom and daughter, ಆಯಿತಾ? ನಾನು ಹೆಂಗೆ ರೆಡಿ ಆಗ್ತೀನಿ ಅಂತ ವಿಡಿಯೋದಲ್ಲಿ ತೋರಿಸ್ತೀನಿ. ಬಟ್ ಇನ್ನೂ ನಾನು ಡ್ರೆಸ್ ಸೆಲೆಕ್ಷನ್ಸ್ ಮಾಡಿಲ್ಲ, ನನಗೋ ಬೇಜಾರು. ಆಯ್ತಾಯ್ತಿರು. ಲಿಪ್ಸ್ಟಿಕ್ಕು ಕಾಜಲ್ಲು ಇದ್ಯಾವುದೂ ಅವಳಿಗೆ ಅಭ್ಯಾಸ ಇಲ್ಲ. ಇವತ್ತು ನೋಡೋಣ, ಒಂಚೂರು ಏನಾದರೂ ಹಾಕಿ ರೆಡಿ ಮಾಡೋಣ, ಆಯಿತಾ? ಸರಿ ನಡಿ, ಕಬೋರ್ಡಲ್ಲಿ ನೋಡೋಣ. ಓಹೋ, ಏನು ಫುಲ್ ಎಕ್ಸೈಟ್ಮೆಂಟ್ ಆಗ್ಬಿಟ್ಟಿದ್ದಾಳೆ, ಏ ಚೆನ್ನಾಗೈತಲ್ವಾ ಹಂಗೆ ಹಿಂಗೆ ಅಂತ. ಆಮೇಲೆ ಗೊತ್ತಾಗುತ್ತೆ. ಇವಾಗ ಮಮ್ಮದ್ ನೋಡೋಣ, ಆಯ್ತಾ? ಏನಮ್ಮ ಲಂಗ ಬ್ಲೌಸ್ ಎಲ್ಲ ಚಿನ್ನಿ, ಘಾಗ್ರಾ ಘಾಗ್ರಾ ಚೋಲಿ ಯಾವ್ದು ಹಾಕೊಳ್ಳೋದು? ಇದು ಗೌನು, ಇದು ಗೌನು, ಇದು ಅಷ್ಟೇ. ಯಾವ್ದಮ್ಮ? ನಾನು ಯೂಶಲಿ ತುಂಬಾ ಗ್ರ್ಯಾಂಡ್ ಆಗಿ ರೆಡಿ ಆಗಿರೋದು ನೀವು ನೋಡಿರಕ್ ಸಾಧ್ಯನೇ ಇಲ್ಲ. ನೋಡೋಣ ಇವತ್ತು ಹೆಂಗ್ ರೆಡಿ ಆಗ್ತೀನಿ ಅಂತ. ತುಂಬಾ ಗ್ರ್ಯಾಂಡ್ ಆಗಿ ಅಂತ ಹೇಳಕ್ಕಾಗಲ್ಲ. ರೆಡ್ ಕಲರಾ? ನಂಗೆ ಎಟುಕ್ಸ್ತಾ ಇಲ್ಲ ಚಿನ್ನಿ, ಜಾಗ ಬಿಡು ಒಂಚೂರು ನನ್ಗೆ. ಇರು ಒಂಚೂರು, ಇರು ಇರು. ಯಾವ ಬ್ಲೂ? ಇದು ನೋಡೋಣ ಇರು. ಏ ನೀನ್ ಯಾವಾಗ ನೋಡಿದ್ಯಮ್ಮ? ಹ್ಞೂ, ಮರೂನು. ಇದು ರಾಜಸ್ಥಾನಿಂದ ತಂದಿರೋದು ಇದು. ರಾಜಸ್ಥಾನ್. ಇದು ಚೆನ್ನಾಗಿದೆ, ಲೊಕೇಶನ್ ಚೆನ್ನಾಗಿದೆ. ಬಟ್ ಇದಕ್ಕೆ ಕ್ರಾಪ್ ಟಾಪ್ ನೋಡಬೇಕು ಇವಾಗ. ಇದೊಂದಿದೆ, ಇದು ಅಷ್ಟೇನೆ ಒಕೇಶನ್ ಚೆನ್ನಾಗಿದೆ ಇದು ದಾಂಡಿಯಾ ನೈಟ್ಗೆ. ಇದು ನನ್ನ ತಮ್ಮ ಮದ್ವೆಗೆ ತಗೊಂಡಿದ್ದು, ಒಂದೇ ಅವರ್, 1 ಅವರ್ 2 ಅವರ್ ಅಷ್ಟೇನೆ. ಯಾವ್ದಮ್ಮ ಅದು? ಅತ್ತೆ ಅಲ್ವಾ? ಈ ತರ ಇದೆ. ಬಟ್ ನಾನು ಸುಮ್ನಿರು ಚಿನ್ನಿ, ಎಷ್ಟ್ ಮಾತಾಡ್ತೀಯಮ್ಮ? ಹ್ಞೂ ಆಯ್ತು, ಎಷ್ಟು ಮಾತಾಡ್ತಾಳೆ ಗೊತ್ತಾ ಇವಳು. ಇರಮ್ಮ, ಇದೊಂದು ಇದೊಂದು ಇನ್ಯಾವ್ದು ನೋಡೋಣ ಇರು.
ಬಟ್ ಸಿಕ್ಕಾಪಟ್ಟೆ ಇದಾವೆ ಕಲೆಕ್ಷನ್ಸು. ನೋಡಿ, ಇದು ಅಬ್ಸಲ್ಯೂಟ್ ಮ್ಯಾಚ್ ಇದು. ಇದು ನಾನಂತೂ ಹಾಕೊಂಡೇ ಇಲ್ಲ ಬಿಡಿ.
ಇದ್ಯಾರು ಕೊಡ್ಸಿದ?
ಇದು ಪ್ರೀ ವೆಡ್ಡಿಂಗ್ಗೆ ಅಂತ ತಗೊಂಡಿದ್ದು.
ನೀನಾ?
ಮುಚ್ಚಿಲ್ಲ.
ಇದ್ಯಾರು ಕೊಡ್ಸಿದ್ದು?
ವೇರು ಕೂಡ ಮಾಡಿಲ್ಲ. ಅಯ್ಯೋ, ಇದು ತೆಗೆದ್ಬಿಟ್ಟಿದ್ದೀನಿ. ಶಿಟ್. ಇದು
ಯಾಕೆ?
ಹೊಲ್ಸೋಣ ಮೇಲ್ಗಡೆ ಅಂತ ಅಂದ್ಬಿಟ್ಟು ತೆಗ್ದ್ಬಿಟ್ಟಿದ್ದೀನಿ. ಇಲ್ಲಾಂದ್ರೆ ಇದೇ ಹಾಕೋಬೋದಿತ್ತಲ್ವಾ? ಇದು ತುಂಬ ಚೆನ್ನಾಗಿದೆ. ಇದು ಗಾಗ್ರಾನೇ ಇದು.
ಗಾಗ್ರೆನಾ ಇದು?
ಹ್ಮ್.
ಗಾಗ್ರೆ ಚೋಲಿ.
ಹ್ಮ್. ಇದು ಒಂದಿದೆ.
ಅದ್ ಗಾಗ್ರೆ ಚೋಲಿನಾ?
ಹ್ಞೂ ಚಿನ್ನಿ.
ಅದ್ ಗಾಗ್ರೆನಾ?
ಹ್ಞೂ.
ಸೇಮ್ ಸೇಮ್ ತಗೊಟ್ಟಿದ್ದೀನಿ. ಇದು ಕೂಡ ಐತೆ ಅಲ್ವಾ?
ಹ್ಞೂ, ಆಮೇಲೆ ಕಿತ್ತಾಕ್ಬಿಟ್ಟಿಯಮ್ಮ ನೀನು. ಆಮೇಲೆ ಯಾವ ಗ್ರಚಾರ ಇದು ಐತೆ, ಎಲ್ಲ ಐತೆ. ನನ್ಗೆ ಹಾಕೊಳಕ್ ಇಂಟ್ರೆಸ್ಟ್ ಬರ್ತಾ ಇಲ್ಲ.
ಇದೊಂದು ಕಾವೇರಿ ಚೋಲಿನ ಇದು?
ಹ್ಮ್.
ಕಾವೇರಿ ಚೋಲಿನ.
ಅಯ್ಯೋ, ಬಟ್ಟೆಗೇನು ಸಿಕ್ಕಾಪಟ್ಟೆ ಐತೆ. ನಾನು ಇವಾಗ ಕಂಫರ್ಟಬಲ್ ಆಗಿರೋದು ಹಾಕೊಂಡು ಹೋಗ್ಬೇಕು. ಯಾಕೆ ಅಂತಂದರೆ ನನ್ನ ಮಗನೂ ಕರ್ಕೊಂಡು ಹೋಗ್ತೀನಲ್ಲ, ಚಿನ್ನಿನೂ ಕರ್ಕೊಂಡು ಹೋಗ್ತೀನಲ್ಲ. ಇವಾಗ ಏನು ಗೊತ್ತಾ ಪ್ರಾಬ್ಲಮ್ಮು? ನನಗೆ ಗೊತ್ತು ನಾನು ತುಂಬ ಸಣ್ಣ ಆಗಿದ್ದೀನಿ ಅಂತ. ಬಟ್ ಇವೆಲ್ಲ ನಾನು ದಪ್ಪ ಇದ್ದಾಗ ಹೊಲ್ಸಿರೋ ಅಂಥದ್ದು. ಇವಾಗ ಆಗುತ್ತಾ ಇಲ್ವೋ ಡೌಟು. ಆಗಿಲ್ಲ ಅಂತಂದರೆ ಹೋಗಿ ಟಕ್ ಹಿಡಿಸ್ಕೊಂಬರ್ಬೇಕು. ಅದು ಒಂದು ಅರ್ಧ ಗಂಟೆ ಕೆಲಸ ಐತೆ. ಅದಕ್ಕೆ ಆದಷ್ಟು ಆಗೋವಂಥದ್ದೇ ನೋಡ್ತಾ ಇದ್ದೀನಿ. ಇದು ಚಿನ್ನಿ, ಇದು.
ಹಾಕೋ.
ನೀನೇನು ಹಾಕೋ ಅಂತ ಹೇಳ್ತೀಯಾ?
ಚೆನ್ನಾಗಿರುತ್ತೆ ನಿಂಗೆ ಅದು.
ಇದು ವೆಸ್ಟ್ರನ್ ಆಗೋಯ್ತಲ್ವಾ?
ಹಾಕ.
ವೆಸ್ಟ್ರನ್ ಆಗೋಯ್ತು ಚಿನ್ನಿ. ವೆಸ್ಟ್ರನ್ ಅಂದರೆ ಬರ್ತಡೇ ಪಾರ್ಟಿಗೆ ಹಾಕೊಂಡು ಹೋಗೋದು.
ಇದಾ?
ಹ್ಞೂ. ಹಂಗೆ ಸುಮಾರು ಜನ ನಿಮ್ಮದು ಡ್ರೆಸ್ ಕಲೆಕ್ಷನ್ಸ್ ತೋರಿಸಿ ಅಂತ ಕೇಳ್ತಾ ಇದ್ರಿ. ಸೊ ಹಾಗೆ ಒಂದ್ಸರಿ ತೋರಿಸಿದ್ದೆ ನಾನು ಆ್ಯಕ್ಚುಲಿ. ಅದು ಬಿಟ್ಟರೆ ಇನ್ಯಾವುದಿದೆ? ಇದು ಆಲ್ರೆಡಿ ವೇರ್ ಮಾಡಿದ್ದೀನಿ ನಾನು. ಇನ್ಯಾವ್ದಿದೆ? ತಲೆನೇ ಓಡ್ತಾ ಇಲ್ಲ ನನಗೆ, ಯಾವ್ದು ಹಾಕೊಂಡು ಹೋಗೋದು ಅಂತ. ಹೇಳಮ್ಮ ನೀನೇ.
ತೋರ್ಸಿ ಅದು. ಇದು.
ಬೈಲ್.
ಇದಕ್ಕೂ ಹೋಗೋದು.
ಯಾವುದು?
ಇದು.
ಅದಾಗಲ್ಲ. ನೋಡಿ, ನನ್ನ ಮಗಳು ಇದು ಹಾಕೋ ಅಂತ ಹೇಳ್ತಾ ಇದ್ದಾಳೆ.
ಇದಕ್ಕ. ಇದಕ್ಕ.
ಏ, ಇದಕ್ಕೆ ಬ್ಲೌಸ್ ತೋರಿಸ್ತೀನಿ, ಬಟ್ ಇಲ್ಲಿ ಟಕ್ ಹಿಡಿಸ್ಕೊಂಡ್ಲೇಬೇಕು ನಾನು. ಬ್ಲೌಸು ಇದಿದೆ, ಈ ಥರ ಇದೆ. ಅಲ್ಲೇ ಇರು ಚಿನ್ನಿ, ಅಲ್ಲೇ ಇರಮ್ಮ. ಬಟ್ ಇಲ್ಲಿ ಸೈಡ್ ಜಿಪ್ ಇರೋದ್ರಿಂದ ಟಕ್ ಹಿಡಿಸ್ಬೇಕು.
ಯಾವ್ದಕ್ಕ ವೇಟ್ ಮಾಡ್ತಾ ಇದ್ದೀನಿ ಮಮ್ಮದು.
ಏನಮ್ಮ?
ಏನ್ ಮಮ್ಮದು ಯಾವುದು ಬರ್ತೈತಿ?
ಯಾವುದು ಯಾವುದು? ಓಕೆ, ನಾನು ಡಿಸೈಡ್ ಮಾಡಿಬಿಟ್ಟು ಯಾವುದು ಅಂತ ನಿಮಗೆ ಆಮೇಲೆ ಸಿಗ್ತೀನಿ, ಆಯಿತಾ?
ಏ, ಹತ್ಬಾರ್ದು ಕಣೋ, ಹಂಗೆ ನೋಡು. ಏನದು? ಮಳೆನಾ? ಹೋಗಕ್ಕಾಗಲ್ಲ ಬಿಡು ನಾವು. 5:30 ಆಗೋಯ್ತು. ಏನಪ್ಪ? ಏನದು?
ಮಳೆ ಅಂತೂ 6 ಗಂಟೆಗೆ ಸ್ಟಾರ್ಟ್ ಆಗೋಗ್ಬಿಟ್ಟಿತ್ತು. ನಾನು ಆಟೋ ಮಾಡ್ಕೊಂಡು ಹೋಗೋ ಅಷ್ಟರಲ್ಲೇ 6:45 ಆಗಿತ್ತು. ಆ್ಯಂಡ್ ಒಳಗಡೆ ಹೋದ್ವಿ, ತುಂಬಾ ಚೆನ್ನಾಗಿ ಆರ್ಗನೈಸ್ ಮಾಡಿದರು. ಆಲ್ರೆಡಿ ಎಲ್ಲ 6 ಗಂಟೆಗೆ ಸ್ಟಾರ್ಟ್ ಆಗಿತ್ತು. ತುಂಬ ಜನ ಪೇರೆಂಟ್ಸ್ ಬಂದಿದ್ದರು. ಸ್ವಲ್ಪ ಜನ ಗ್ರ್ಯಾಂಡಾಗಿ ರೆಡಿ ಆಗಿದ್ರು, ಸ್ವಲ್ಪ ಜನ ಮಾಮೂಲಾಗೆ ಬಂದಿದ್ರು. ನಾನು ಸ್ವಲ್ಪ ಪರವಾಗಿಲ್ಲ ಅನ್ನೋ ಥರ ರೆಡಿ ಆಗಿದ್ದೆ. ಯಾಕೆಂದರೆ ನನ್ನ ಮಗಳು ಮಲ್ಕೊಬಿಟ್ಟಿದ್ಲು ಸುಸ್ತಾಗಿ. ಅವಳು ಸಹ ಕಿರಿಕಿರಿ ಮಾಡ್ತಾ ಇದ್ಲು, ನೀವೇ ನೋಡ್ತಾ ಇರ್ಬೋದು. ಇದು ಅವಳ ಸ್ಕೂಲು. ಫೈನಲಿ ಅವಳ ಸ್ಕೂಲ್ನು ಸಹ ಇದ್ರಲ್ಲಿ reveale ಮಾಡ್ತಾ ಇದ್ದೀನಿ ನಾನು. ಅವಳು ಹೋಗ್ತಾ ಇರೋವಂಥ ಸ್ಕೂಲ್ ಹೆಸರು ಬಂದು ನೀವೇ ನೋಡ್ಬೋದು, ನಾನು ಹೇಳಲ್ಲ. ಒನ್ಸ್ ಇನ್ ಎ ವೈಲ್ ಈ ಥರ ಯಾವುದಾದ್ರೂ ಒಕೇಶನ್ಗೆ ಹೋದರೆ ತುಂಬಾ ಬೆಸ್ಟ್ ಫೀಲ್ ಆಗುತ್ತೆ. ಆ್ಯಂಡ್ ನಾನು ಸಹ ಸ್ವಲ್ಪ ಹೊತ್ತು ಹೆಸಿಟೇಷನ್ ಮಾಡಿಕೊಂಡೆ ನಾನು, ಹೆಂಗಪ್ಪ ಏನಪ್ಪ ಅಂತ. ಬಟ್ ಆಮೇಲೆ ಒಂದು 3-4 ಸಾಂಗಿಗೆ ನಾನು ಕೂಡ ಡ್ಯಾನ್ಸ್ ಮಾಡಿದೆ. ತುಂಬಾ ಟೀಚರ್ಸ್ ಎಲ್ಲ ಫೋರ್ಸ್ ಮಾಡ್ತಾಯಿದ್ರು, ಬನ್ನಿ ಮ್ಯಾಮ್, ಬಂದಿರೋದೇ ಉಂಟಂತೆ, ಯಾಕೆ ಹಂಗೆ ಕುತ್ಕೊಂಡಿದ್ದೀರಾ, ತುಂಬ ಚೆನ್ನಾಗಿ ರೆಡಿ ಆಗಿದ್ದೀರಾ ಅಂತೆಲ್ಲ ಹೇಳ್ತಾ ಇದ್ರು. ಸೊ ನಾನು ಸಹ ಮಗಳ ಜೊತೆ, ಮೇಲೆ ಪೇರೆಂಟ್ಸ್, ಟೀಚರ್ಸ್ ತುಂಬ ಜನ ಇದ್ರು, ಅವ್ರ ಜೊತೆ ಎಲ್ಲ ಡ್ಯಾನ್ಸ್ ಮಾಡಿದೆ. ನೀವು ನೋಡ್ತಾ ಇರ್ಬೋದು.
ಸೊ ಫೈನಲಿ ಡ್ಯಾನ್ಸ್ ಎಲ್ಲ ಮುಗಿದು ತುಂಬಾ ಚೆನ್ನಾಗಿತ್ತು. ನಾನು ತುಂಬಾ ವರ್ಷಗಳಾದ್ಮೇಲೆ ಡ್ಯಾನ್ಸ್ ಮಾಡಿದ್ದು. ನನ್ನ ಮಗಳು ಫಸ್ಟು ಒಂಥರ ಹೆಸಿಟೇಷನ್ ಮಾಡಿಕೊಂಡು, because ಅವಳು ತುಂಬಾ ನಿದ್ದೆ ಮೂಡಲಿದ್ಲು. ಆಮೇಲೆ ತುಂಬಾ ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ಲು. ಬಂದಿಲ್ಲ ಅಂದ್ರೆ ತುಂಬಾ ಮಿಸ್ ಮಾಡ್ಕೊಂತಿದ್ದೆ ಅಂತ ಅನ್ನಿಸ್ತು. ಮಕ್ಳ ಜೊತೆ ಆಮೇಲೆ ಮ್ಯಾಮು, ಪೇರೆಂಟ್ಸ್ ಜೊತೆ ಎಲ್ಲ ಆಡೋದು ತುಂಬಾ ಒಳ್ಳೆ ಒಂಥರ ಫೀಲಿಂಗು, ಒಂಥರ ಮೈಂಡ್ ಫ್ರೆಶ್ ಆದಂಗೆ ಆಯ್ತು ನನಗೆ. ಇವಾಗ ಎಲ್ಲ ನಾವೆಲ್ಲ ತಿಂಡಿ ಎಲ್ಲ ತಂದಿದ್ವಲ್ಲ, ಅಡುಗೆ ಎಲ್ಲ ಮಾಡ್ಕೊಂಡು ಅದೆಲ್ಲ ಬಡಿಸೋ ಅಂತ ಟೈಮು, ಪಾಟ್ಲಕ್ಕು. ಸೊ ಇವಾಗೆಲ್ಲ ಬಡಿಸ್ತಾರೆ. ಆಲ್ಮೋಸ್ಟ್ 8 ಗಂಟೆ ಆಗಿದೆ. ಬನ್ನಿ, ಇವಾಗ ಊಟ ಮಾಡೋಣ. ಇವಾಗ ಹೆಂಗ್ ಅನ್ಸ್ತು ನಿಮ್ ಸ್ಕೂಲಲ್ಲಿ ಬಂದು ಡ್ಯಾನ್ಸ್ ಮಾಡಿದ್ದು? ನಾನು ಎಷ್ಟು ಚೆನ್ನಾಗಿ ರೆಡಿ ಮಾಡಿದ್ದೆ ಅಂದ್ರೆ ಲಾಸ್ಟ್ ನೋಡಿ ಹೆಂಗಾಗಿದೆ. ಹೇರ್ಸ್ ಎಲ್ಲ ತುಂಬಾ ಚೆನ್ನಾಗಿ ರೆಡಿ ಮಾಡಿದ್ದೆ, ಬಟ್ ಈ ತರ ಆಗಿದ್ದಾಳೆ ಲಾಸ್ಟ್ಗೆ. ಸರಿ ನಡಿ, ತಿನ್ನೋಣ ಈಗ. ಇವಾಗ ತೋರಿಸ್ತೀನಿ ಏನೆಲ್ಲ ಮಾಡ್ಕೊಂಡ್ ಬಂದಿದ್ದಾರೆ ಅಂತ. ಇದು ಫ್ರೂಟ್ ಸಲಾಡ್ ಅಂಡ್ ಇದು ರಸಾಯನ, ಆಮೇಲೆ ಜಾಮೂನ್, ಆಮೇಲೆ ನೋಡಿ ಸಿಕ್ಕಾಪಟ್ಟೆ ವೆರೈಟೀಸ್, ಚುರುಮುರಿ ಅಂತೆ, ಕೋಸಂಬರಿ, ನೋಡಿ ಸಿಕ್ಕಾಪಟ್ಟೆ ವೆರೈಟೀಸ್.
ಆಮೇಲೆ ಇನ್ನೊಂದೇನೆಂದರೆ, ನನಗೆ ಸ್ಟೆಪ್ ಹಾಕಕ್ಕೆ ಬರೋದೇ ಟಪಾಂಗುಚಿ. ನನಗೆ ಈ ಭರತನಾಟ್ಯ ಆಮೇಲೆ ಟ್ರೆಡಿಷ್ನಲ್ಲು, ಕ್ಲಾಸಿಕಲ್ ಅದೆಲ್ಲ ಬರೋದೇ ಇಲ್ಲ ನನಗೆ. ನೀವು ಕೂಡ ಹಿಂಗೇನ ಕಮೆಂಟ್ ಮಾಡಿ. ಸೊ ಇವತ್ತಿನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅಭಿಪ್ರಾಯನೂ ಸಹ ನನಗೆ ತಿಳಿಸಿ. ಹಿಂಗೆ ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳ್ತಾ thank you so much. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. Thank you for all your support.